ಹಾಯ್ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಕ್ಕಳಿಗೆ ಮಾಡುವಂಥ ಬ್ರೆಡ್ ಆಮ್ಲೆಟನ್ನು ನಿಮಗೆ ಹೇಳಿಕೊಡ್ತೇನೆ ಇವತ್ತು. ಇದಕ್ಕಾಗಿ ನೀರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಕೊಳ್ಬೇಕು. ಆದಮೇಲೆ ಒಂದು ಬೌಲಿಗೆ ಈರುಳ್ಳಿಯನ್ನು ಹಾಕಿಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆದಮೇಲೆ ಸ್ವಲ್ಪ ಮೆಣಸಿನ ಹುಡಿ, ನಾನಿಲ್ಲಿ ಕಾಯಿ ಮೆಣಸು ಹಾಕುವುದಿಲ್ಲ, ಮೆಣಸಿನ ಹುಡಿ ಹಾಕ್ತೇನೆ. ಆದಮೇಲೆ ಒಂದು ಮೊಟ್ಟೆಯನ್ನು ಒಡೆದು ಹಾಕುವಂಥದ್ದು. ಇದು ಮಕ್ಕಳಿಗಾಗಿ ಮಾಡ್ತಾ ಇದ್ದೇನೆ ನಾನು, ಅದಕ್ಕಾಗಿ ಇಷ್ಟೇ ಸಿಂಪಲ್ ಮೆಥಡಲ್ಲಿ ಮಾಡ್ತಾ ಇರುವಂಥದ್ದು. ಹಸಿಮೆಣಸಿಕಾಯೆಲ್ಲ ಹಾಕಿದರೆ ಖಾರ ಆಗ್ತದಲ್ಲ, ಅದಕ್ಕಾಗಿ. ಆದಮೇಲೆ ತವಕ್ಕೆ ಒಂದು ತೆಂಗಿನೆಣ್ಣೆ ಹಾಕಿ ಈ ಆಮ್ಲೆಟನ್ನು ಅದರಲ್ಲಿ ಹಾಕಿ ಒಂದು ಬ್ರೆಡ್ಡನ್ನು ಈ ರೀತಿ ಮಾಡ್ತಾ ಇದ್ದೇನೆ ನೋಡಿ. ಇದನ್ನಿನ್ನು ಮಗುಚಿ ಹಾಕುವಂಥದ್ದು. ಮಗುಚಾಗಿ ಆಚೆ ಈಚೆ ಇದ್ದದನ್ನೆಲ್ಲ ಫುಲ್ ಹಾಕಿ ಕವರ್ ಮಾಡಿ ನೋಡಿ, ಇದೊಂದು ಮೆಥಡಲ್ಲಿ ಮಾಡಿದೆ. ಇನ್ನೊಂದು ಚಿಕ್ಕ ಮಗನಿಗೆ ಈ ಟೈಪಲ್ಲಿ ಮಾಡಿದೆ ನಾನು. ಯಾವ ರೀತಿ ಅಂದರೆ, ಖಾಲಿ ಇದಕ್ಕೆ ತವಕ್ಕೆ ಮೊಟ್ಟೆ ಒಡೆದು ಹಾಕಿ ಅದಕ್ಕೆ ಚೂರು ಮೆಣಸಿನ ಹುಡಿ ಹಾಕಿ ಆದಮೇಲೆ ಬ್ರೆಡ್ ಹಾಕಿ ಈ ರೀತಿ ಮಾಡಿದ್ದಂಥದ್ದು. ಇವನಿಗೆ ಚಿಕ್ಕ ಮಗನಿಗೆ ಈರುಳ್ಳಿ ಎಲ್ಲ ಸಿಗಬಾರ್ದು, ಅದಕ್ಕೋಸ್ಕರ ಈ ರೀತಿ ಅವನಿಗೆ ಇಂಥದ್ದೇ ಮೆಥಡ್ ಇಷ್ಟ, ಈ ರೀತಿಯಾಗಿ ಮಾಡಿದೆ. ಸಿಂಪಲ್ ಎರಡು ಟೈಪಿನ bread omlet ರೆಡಿ.